ಎಲ್ಲರಿಗೂ ನಮಸ್ಕಾರ. JK Jagattu YouTube ವಾಹಿನಿಯನ್ನು ನೋಡುತ್ತಿರುವ ನಮ್ಮ ಎಲ್ಲ ಸಹೃದಯಿ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಇವತ್ತಿನ ಅಂತರಾಳಕ್ಕೊಂದು ಆಲೋಚನೆಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ.
ಅನೇಕ ಸಾರಿ ಸೋಲು ಎನ್ನುವುದು ನಮ್ಮ ಪ್ರಯತ್ನದಲ್ಲುಂಟಾಗುವ ದೋಷದ ಪರಿಣಾಮ. ವಿಷಯವನ್ನು ವಿವೇಚನೆಯಿಂದ ನಿಭಾಯಿಸಿದಾಗ ಗೆಲುವು ನಿಶ್ಚಿತ. ಇಂದು ಮಾಡಿದ ಸಣ್ಣ ಸಣ್ಣ ಕೆಲಸಗಳೇ ನಾಳೆಗೆ ದೊಡ್ಡ ಕಲಿಕೆಗಳಾಗಿರುತ್ತವೆ. ಯಾವುದಕ್ಕೂ ಅಲಕ್ಷ್ಯ ಮಾಡಬಾರದು. ಬೇರೆಯವರಿಗೆ ನಮ್ಮನ್ನು ಹೋಲಿಸಿಕೊಳ್ಳುವುದು ನಮಗೆ ನಾವೇ ಮಾಡಿಕೊಂಡ ಅಪಮಾನ. ನಮ್ಮದೇ ವ್ಯಕ್ತಿತ್ವ ರೂಪಿಸಿಕೊಂಡು ಇತರರಿಗೆ ಪ್ರೇರಣೆಯಾಗಲು ಯತ್ನಿಸಬೇಕು. ಗೆಲುವು ಅಂಥ ಗುಟ್ಟೇನಲ್ಲ. ಯೋಗ್ಯ ತಯಾರಿ, ಕಠಿಣ ದುಡಿಮೆ ಮತ್ತು ಸೋಲುಗಳಿಂದ ಕಲಿತ ಪಾಠಗಳ ಮಿಶ್ರಣವೇ ಯಶಸ್ಸು. ನಾಲ್ಕು ಜನ ನಿನ್ನನ್ನು ನೋಡುತ್ತಾರೆ ಎಂದು ಬದುಕಬೇಡ. ನಿನ್ನನ್ನು ತಿರಸ್ಕರಿಸಿ ಬಿಟ್ಟು ಹೋದ ನಾಲ್ಕು ಜನ ತಿರುಗಿ ನೋಡುವಂತೆ ಬದುಕು.
ಇವತ್ತಿನ ಈ ಅಂತರಾಳಕ್ಕೊಂದು ಆಲೋಚನೆ ತಮಗೆಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡುತ್ತಿರುವರು ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.